ವೀಕ್ಷಕರೇ, ನಾನು ನಿಮ್ಮ ಬ್ರಾಹ್ಮಿಣಿ ಅಂಜಲಿ. ರಿಲ್ಯಾಕ್ಸ್ ಸ್ಟುಡಿಯೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇದೇ ರಾಹುಕೇತುಗಳ ಬದಲಾವಣೆ ಮಕರ ರಾಶಿಯ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ರಾಹು ಮಕರ ರಾಶಿಗೆ ಅಧಿಪತಿ ಶನಿ ಆದ್ರೂ ಕೂಡ, ಮಕರ ಮತ್ತೆ ಕುಂಭಕ್ಕೆ ಅಧಿಪತಿ ಶನಿ ಆದ್ರೂ ಕೂಡ ತನ್ನದೇ ಆದ ಮನೆಯಾದಂತಹ ಕುಂಭದ ಮನೆಗೆ ರಾಹು ಬರ್ತಾ ಇರೋದ್ರಿಂದ, ಅಂದ್ರೆ ಮಕರ ರಾಶಿಯಿಂದ ಎರಡನೇ ಮನೆಗೆ ರಾಹು ಬರ್ತಾರಿಂದ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ಘರ್ಷಣೆಗಳಾಗುವಂಥದ್ದು, ವೈಮನಸ್ಸುಗಳಾಗುತ್ತಾ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಎರಡನೇ ಮನೆಗೆ ರಾಹು ಯಾವತ್ತೂ ಒಳ್ಳೆಲ್ಲ. ಯಾವುದೇ ಜಾತಕದಲ್ಲಿ ಎರಡನೇ ಮನೆ ರಾಹು ಇದ್ದಾನೆ ಅಂದ್ರೆ ನಿಮ್ಮ ಕುಟುಂಬವನ್ನ ಡಿಸ್ಟರ್ಬ್ ಮಾಡ್ತಾನೆ ಅಂತ ಅರ್ಥ. ಇಲ್ಲ ಒಂದ್ ಕಡೆ ನೋಡ್ಕೋಬಹುದು, ನಿಮ್ಮ ಎರಡನೇ ಮನೆ ರಾಹು ಇದ್ರೆ ಕುಟುಂಬದಿಂದ ನೆಮ್ಮದಿ ಇರೋದಿಲ್ಲ ನಿಮಗೆ. ನಾನಾ ರೀತಿಯ ಒಂದು ಚಿಂತನೆಗಳು, ಅಥವಾ ಕುಟುಂಬದವರಿಂದ ಏನಾದ್ರು ನೀವು ನಿಮ್ಮ ಬಗ್ಗೆ ಮಾತಾಡ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಬಗ್ಗೆ ಏನಾರೋ ಕೆಟ್ಟದನ್ನ ಹೇಳುವಂಥದ್ದು, ಅಥವಾ ಕುಟುಂಬವನ್ನು ಡಿವೈಡ್ ಮಾಡುವಂತ ರೂಲ್ನ ಮಾಡ್ತಾ ಹೋಗ್ತಾನೆ. ಯಾಕೆಂದ್ರೆ ಎರಡನೇ ಮನೆ ರಾಹು. ಯಾಕೆಂದ್ರೆ ತಂದೆ ಮನೆಯಿಂದ ನಿಮ್ಗೆ ಏನೇನೋ ಸಹಾಯ ಆಸ್ತಿಗಳು ಸಿಗ್ಬೋದು, ಆದ್ರೆ ಎರಡನೇ ಮನೆ ರಾಹು ಇದ್ರೆ ಏನಾಗುತ್ತೆ, ತಂದೆ ಮನೆಯಿಂದ ಯಾವ ಸಹಾಯ ಸಹಕಾರಗಳು ಸಿಗ್ತಾ ಹೋಗಲ್ಲ. ತಂದೆ ಅಂದ್ರೆ ಇಟ್ಟೆ ಕುಟುಂಬ ಸ್ಥಾನ, ಅದು ಅಣ್ಣ, ತಮ್ಮ, ಅಕ್ಕ, ತಂಗಿ ಈ ತರ ಏನೋ ಅಂತ ಇದ್ರು ಯಾರಿಂದನೂ ನಿಮ್ಗೆ ಹೆಲ್ಪ್ ಆಗಲ್ಲ. ಡಿವೈಡಿಂಗ್ ರೂಲ್ ಮಾಡ್ಬಿಡ್ತಾನೆ ರಾಹು. ಸೊ ಹಂಗಾಗಿ ರಾಹು ಎರಡನೇ ಮನೇಲಿ ಕುಳಿತಿರೋದ್ರಿಂದ ಸ್ವಲ್ಪ ಮಾತಾಡ್ಬೇಕಾದ್ರೆ ಹುಷಾರಾಗಿರಿ. ಎಲ್ಲೋ ಒಂದ್ ಕಡೆ ಅಗ್ರೆಸಿವ್ ಆಗೋದು, ಆ ಹೀಟ್ ಆಫ್ ಮೂಮೆಂಟ್ ಅಲ್ಲಿ ಏನಾರ ಮಾತಾಡೋ ಅಂಥದ್ದು, ಕೋಪ ಜಾಸ್ತಿ ಬರುವಂಥದ್ದು. ಜೊತೆಗೆ ರಾಹು ಎರಡನೇ ಮನೇಲಿದ್ರೆ ಸ್ವಲ್ಪ ಥೈರಾಯ್ಡ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗಿ ಮಕರ ರಾಶಿಯವರು. ಆಮೇಲೆ ನಿಮಗೆ ಇನ್ನೊಂದೇನು ಅಂತ ಅಂದ್ರೆ, ಮಕರ ರಾಶಿಯವರಿಗೆ ಎರಡನೇ ಮನೆ ಅಧಿಪತಿಯಾಗಿ ರಾಹು ಕುಳಿತುಕೊಳ್ಳೋದ್ರಿಂದ, ಜೊತೆಗೆ ಮೂರನೇ ಮನೆ ಶನಿ ಇದ್ದಾನೆ, ಸೊ ಒಳ್ಳೇದೇ, ಮೂರನೇ ಮನೆ ಶನಿ ಒಳ್ಳೇದೇ ಅಂತ ಹೇಳ್ತಾರೆ. ಆದ್ರೆ ಮಕರ ರಾಶಿಯವರಿಗೆ ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ. ಎರಡನೇ ಮನೆಯಲ್ಲಿ ಇರುವಂತಹ ರಾಹು, ಎಂಟನೇ ಮನೆಯಲ್ಲಿ ಇರುವಂತಹ ಕೇತು ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗತ್ತೆ ವೀಕ್ಷಕರೇ. ಯಾಕೆಂದ್ರೆ ಮಕ್ಕಳ ವಿಚಾರದಲ್ಲಿ ಯಾಕೆ ಕೇರ್ಫುಲ್ ಆಗಿರ್ಬೇಕು ಅಂತ ಇದೀನಿ ಅಂದ್ರೆ, ಇಷ್ಟು ದಿನ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಕುಳಿತುಕೊಂಡಿದ್ದ, ಈಗ ಗುರು ಕೂಡ ಮೂವ್ಮೆಂಟ್ ಆಗ್ತಾ ಇದ್ದಾನೆ ಆರನೇ ಮನೆಗೆ. ಸೊ ಹಂಗಾಗಿ ರೋಗ ಋಣ ಸ್ಥಾನಾಧಿಪತಿಯಲ್ಲಿ ಗುರು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಮಕರ ರಾಶಿಯವರು. ಹಾಗಂದ್ರೆ ತುಂಬಾ ಎದುರುಬೇಕಾಗೋ ಅವಶ್ಯಕತೆನೂ ಏನಿಲ್ಲ ವೀಕ್ಷಕರೇ. ಮಕರ ರಾಶಿಯವರು ಸಕಲ ಜೀವರಾಶಿಗಳಿಗೂ ಕೂಡ ಇಂತಿಂತ ರಾಶಿಗಳಿಗೆ ತೊಂದರೆ ಆಗುತ್ತೆ, ಹೀಗೆ ಆಗತ್ತೆ ಹಾಗೆ ಆಗತ್ತೆ ಅಂತ ಹೇಳೋ ಯಾವ ವ್ಯಕ್ತಿಗಳು ಕೂಡ ಈ ಪ್ರಪಂಚದಲ್ಲಿ ಇಲ್ಲ. ಯಾಕೆಂದ್ರೆ ಹೇಳೋದು ಸಹಜವಾಗಿ ಹೇಳ್ಬೋದು, ಯಾಕೆಂದ್ರೆ ಎಷ್ಟೊಂದು ಕೋಟ್ಯಾಂತರ ಜೀವಿರಾಶಿಗಳಲ್ಲಿ ಕೆಲವು ರಾಶಿಗಳಿಗೆ ಪ್ರಾಬ್ಲಮ್ ಆಗುತ್ತೆ, ಇನ್ ಕೆಲವು ರಾಶಿಗಳಿಗೆ ಒಳ್ಳೇದು ಆಗತ್ತೆ. ಹಾಗಂತ ನಾವು ಮಾಡುವಂತ ಕೆಲಸ ಕಾರ್ಯಗಳು ನಿಮ್ಗೆ ಅವಾಗಿಂದ ಹೇಳ್ತಾ ಇದೀನಿ, ನಾವು ಏನೇ ಕೆಲಸ ಮಾಡಿದ್ರು ಕೂಡ ನಾವು ಮಾತಾಡ್ಬೇಕಾದ್ರೆ, ನಾವು ಏನೇ ಕೆಲಸ ಮಾಡ್ಬೇಕಾದ್ರೆ ಪುಣ್ಯ ಕಾರ್ಯಗಳನ್ನ ನಾವು ಇಟ್ಕೊಂಡ್ರೆ ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ನಾವು ಒಂದು 10 ರೂಪಾಯಿ ಸಂಪಾದನೆ ಮಾಡೋದ್ರಲ್ಲಿ 1 ರೂಪಾಯಿ ಕೊಡೋದ್ರಲ್ಲಿ ಅರ್ಥ ಇರುತ್ತೆ, 100 ರೂಪಾಯಿ ಸಂಪಾದನೆ ಮಾಡೋದ್ರಲ್ಲಿ 10 ರೂಪಾಯಿ ಕೊಡೋದ್ರಲ್ಲಿ ಅರ್ಥ ಇರುತ್ತೆ. ಅದನ್ನ ಯಾರಿಗೆ ಕೊಡ್ತೀವಿ, ಯಾವಾಗ ಕೊಡ್ತೀವಿ ಅನ್ನೋದನ್ನ ನಾವು ನೋಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಮಕರ ರಾಶಿಯವರು ಆರೋಗ್ಯದ ವಿಚಾರ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಜೊತೆಗೆ ಎಲ್ಲರೂ ಹೊರಗಡೆ ಓಡಾಡ್ಬೇಕಾದ್ರೆ ಕೇರ್ಫುಲ್ ಆಗಿರುತ್ತೆ. ಹೆಲ್ತ್ ವಿಚಾರದ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಮಕರ ರಾಶಿಯವರು. ಯಾಕಂದ್ರೆ ಗುರು ಬಲ ಇಲ್ಲದೆ ಇರೋದ್ರಿಂದ, ಗುರು ಮುಂದಿನ ಮನೆಗೆ ಮೂವ್ಮೆಂಟ್ ಆಗೋದ್ರಿಂದ ಮಿಥುನ ರಾಶಿಗೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಮಕ್ಕಳ ಒಂದು ಹೊರಗಡೆ ಎಲ್ಲರೂ ನಾವು ಟ್ರಿಪ್ ಕರ್ಕೊಂಡು ಹೋಗಿದೀವಿ ಅಥವಾ ಯಾರ ಫ್ಯಾಮಿಲಿ ಮನೆಗೆ ಹೋಗಿದೀವಿ ಅಂತ ಅಂದಾಗ ಮಕರ ರಾಶಿಯವರು ಯಾಕೆ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ತಾ ಇದೀನಿ ಅಂತ ಅಂದ್ರೆ, ಎರಡನೇ ಮನೆಗೆ ರಾಹು ಬರ್ತಾ ಇದ್ದಾನೆ, ಮೂರನೇ ಮನೇಲಿ ಶನಿ ಇದ್ದಾನೆ. ಮೂರನೇ ಮನೆ ಶನಿ ಒಳ್ಳೇದ್ ಮಾಡಿದ್ರು ಕೂಡ ಸೆಕೆಂಡ್ ಹೌಸ್ ರಾಹು ನಿಮ್ಮನ್ನ ಕಿತ್ತಾಟಗಳನ್ನ ಮಾಡಿಸ್ತಾನೆ. ಹೋಳಿಗೆ ಚೆನ್ನಾಗಿರ್ತೀರ, ಎಲ್ಲರೂ ಚೆನ್ನಾಗಿರ್ತೀರಾ, ಏನೇನೋ ಮಾತಾಡ್ಬಿಟ್ಟು ಎಲ್ರಿಗೂ ಡಿಸ್ಟರ್ಬ್ ಮನಸ್ಸುಗಳಾಗತ್ತೆ. ಮನಸ್ಸುಗಳನ್ನು ತುಂಬಾ ಡಿಸ್ಟರ್ಬ್ ಮಾಡ್ಕೊಳ್ತಾ ಹೋಗ್ತಾರೆ ಮಕರ ರಾಶಿಯವರು. ಏನೋ ಮಾತಾಡ್ಬಿಡ್ತೀರಾ ದಿಢೀರಂತ ನೋವುಗಳಲ್ಲಿ. ಸೊ ಇದೆಲ್ಲ ಪ್ರಾಬ್ಲಮ್ಗಳು ಆಗ್ತಾ, ಅದನ್ನ ಮಾಡುವಂತಹ ಅದ್ರ ಜೊತೆಗೆ ಎಂಟನೇ ಮನೆ ಕೇತು ಬರ್ತಾ ಇದ್ದಾರೆ ಹೇಳ್ತಾ ಇದೆ ಆಯುಸು ಸ್ಥಾನ, ಯಾಕೆಂದ್ರೆ ಅದನ್ನು ಮಿಸ್ಟ್ರಿ ಹೌಸ್ ಅಂತ ಕರಿತೀವಿ. ಸೊ ಅಲ್ಲೂ ಕೂಡ ನಮ್ಗೆ ಏನಾಗುತ್ತೆ, ಎಂಟನೇ ಮನೇಲಿ ಕೇತು ಬರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಕತ್ರಿ ಕೊಡೋದು, ಅಥವಾ ಹೆಲ್ತ್ ಅಂತ ಆದಾಗ ಅಡ್ಮಿಟ್ ಆಗೋದು, ಅಥವಾ ನಮಗೆ ಮಾಸ್ಕ್ಗಳನ್ನ ಹಾಕಿ ಒಂದಷ್ಟು ರೀತಿಲಿ ನಮಗೆ ಬಾಧಿಸುವಂಥದ್ದು ಅನಾರೋಗ್ಯದ ವಿಚಾರದಲ್ಲಿ, ಈ ತರ ಏನಾದ್ರು ಒಂದು ಕಸಿವಿಸಿಗಳಾಗುವಂಥದ್ದು ನಿಮ್ಗೆ ಆಗ್ಬೋದು. ಅಥವಾ ನಿಮ್ಗೆ ಕಫ ಜಾಸ್ತಿಯಾಗಿ ಮಾಸ್ಕ್ ಹಾಕೊಂಡೇ ಓಡಾಡ್ಬೇಕಾಗತ್ತೆ. ಸೊ ಈ ತರ ಏನಾರು ಒಂದು ಸಮಸ್ಯೆಗಳು ಆಗೋದ್ರಿಂದ ಬೆಡ್ ಇಡನ್ ಆಗಿ ಹಾಸ್ಪಿಟಲೈಸ್ ಆಗೋದು, ಈ ತರದ ಏನಾರು ಒಂದು ಸಮಸ್ಯೆಗಳು ಆಗ್ತಾನೆ ಇರುತ್ತೆ ಮಕರ ರಾಶಿಯವರಿಗೆ. ಅದು ಸ್ವಲ್ಪ ಕೇರ್ಫುಲ್ ಆಗಿರಿ. ಆದ್ರೆ ಮೂರನೇ ಮನೆ ಶನಿ ಖಂಡಿತ ಅವನು ಕೂಡ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಯಾಕಂದ್ರೆ ಮೂರನೇ ಮನೇಲಿರೋ ಶನಿ ನಿಮ್ಮನ್ನ ಕೈ ಹಿಡಿತಾನೆ. ಯಾಕೆ ಲಗ್ನಾಧಿಪತಿ ಶನಿ ಮೂರನೇ ಮನೆಗೆ ಹೋದಾಗ ನೀವು ಮಾಡಿರುವಂತಹ ಧರ್ಮ ಕಾರ್ಯಗಳು, ಪಾಪ ಕಾರ್ಯಗಳು ಎಲ್ಲವೂ ವರ್ಕೌಟ್ ಆಗುತ್ತೆ ವೀಕ್ಷಕರೇ. ಆದ್ರೆ ಎಂಟನೇ ಮನೆ ಕೇತು ಇರ್ಬೇಕಾದ್ರೆ ಸ್ವಲ್ಪ ಆರೋಗ್ಯದ ಬಗ್ಗೆ, ಆಯುಸ್ಸಿನ ಬಗ್ಗೆ ಚಿಂತನೆ ಇರಲಿ. ಇದಕ್ಕಾಗಿ ಮನೆಯಲ್ಲಿ ಒಂದು ಧನ್ವಂತರಿ ಹೋಮನಾದ್ರೂ ಮಾಡಿಸ್ಕೊಳ್ಳಿ, ಅಥವಾ ಮಹಾಮೃತ್ಯುಂಜಯ ಹೋಮನಾದ್ರೂ ಕೂಡ ಒಮ್ಮೆ ಶಿವನ ದೇವಸ್ಥಾನದಲ್ಲಾದ್ರೂ ಸರಿ ಅಥವಾ ನಿಮ್ಮ ಮನೆಯಲ್ಲಾದ್ರೂ ಸರಿ ಒಂದು ಹೋಮವನ್ನ ಮಾಡಿಸ್ಕೊಳ್ಳಿ. ಅದರ ನಂತರ ಎಲ್ಲ ಒಳ್ಳೇದಾಗುತ್ತೆ. ಅದ್ರ ಜೊತೆಗೆ ಪ್ರತಿದಿನ ಮಕ್ಕಳಿಗೆ ಹನುಮಾನ್ ಚಾಲೀಸ್ ಹೇಳೋದು, ನೀವು ಕೂಡ ಹನುಮಾನ್ ಚಾಲೀಸ್ ಹೇಳಿ ಮನೆಯಿಂದ ಹೊರಡೋದನ್ನ ಮಾಡ್ತಾ ಬನ್ನಿ. ಮಲ್ಗೋ ಟೈಮ್ಗೂ ಕೂಡ ಹನುಮಾನನ್ನ ನೆನೆಸಿ ಪ್ರಾರ್ಥನೆ ಮಾಡ್ತಾ ಬನ್ನಿ, ಒಳ್ಳೇದಾಗುತ್ತೆ ವೀಕ್ಷಕರೇ.